Audio Jungle. Audio Jungle.
ನಮಸ್ಕಾರ, Rashtra Kranti News ಗೆ ಸ್ವಾಗತ. ಬೆಳವಣಿಕಿ-ಯಾ ಸಾ ಹಡಗಲಿ ಗ್ರಾಮದ ಮಧ್ಯದ ಹಳ್ಳದಲ್ಲಿ ಕೊಚ್ಚಿ ಹೋದ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಇಬ್ಬರು ಪಾರು, ಒಬ್ಬ ಮಹಿಳಾ ಸಿಬ್ಬಂದಿ ಮೃತ. ಗದಗ ಜಿಲ್ಲೆಯ ಹಲವೆಡೆ ಭಾರೀ ಮಳೆಯ ಪರಿಣಾಮವಾಗಿ ತುಂಬಿ ಹರಿದಂಥ ಹಳ್ಳದಲ್ಲಿ ಮೂವರು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಕೊಚ್ಚಿ ಹೋದ ಘಟನೆಯೊಂದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಬೆಳವಣಿಕಿ-ಯಾ ಸಾ ಹಡಗಲಿ ಗ್ರಾಮದ ಮಧ್ಯೆ ನಡೆದಿದೆ. ಭಾರೀ ಮಳೆಯಿಂದಾಗಿ ಉಕ್ಕಿ ಹರಿದ ಮಿಸೇನ್ ಕೇರಿಯ ತುಂಬಿದ ಹಳ್ಳದಲ್ಲಿ ಸಿಬ್ಬಂದಿಗಳು ಬೈಕ್ನಲ್ಲಿ ದಾಟುವಂತ ಸಂದರ್ಭದಲ್ಲಿ ಘಟನೆ ಸಂಭವಿಸಿದೆ. ಇಬ್ಬರು ಸಿಬ್ಬಂದಿ ಬಚಾವಾಗಿದ್ದು, ಓರ್ವ ಮಹಿಳಾ ಸಿಬ್ಬಂದಿ ನೀರು ಪಾಲಾಗಿದ್ದಾರೆ. ಬಸಮ್ಮ ಹಳ್ಳದಲ್ಲಿ ಕೊಚ್ಚಿ ಹೋದ ಮಹಿಳಾ ಸಿಬ್ಬಂದಿಯಾಗಿದ್ದು, ಮೃತ ಸ್ಥಿತಿಯಲ್ಲಿ ಪತ್ತೆ. ಬಸವರಾಜ್ ಕಡಪಟ್ಟಿ, ವೀರಸಂಗಯ್ಯ ಹಿರೇಮಠ್ ಬಚಾವಾಗಿ ಬಂದಂತ ಸಿಬ್ಬಂದಿಗಳಾಗಿದ್ದಾರೆ. ಹಡಗಲಿ ಗ್ರಾಮದಲ್ಲಿ ಆರೋಗ್ಯ ಶಿಬಿರ ಮುಗಿಸಿ ವಾಪಸ್ ಬೆಳವಣಿಗೆ ಗ್ರಾಮಕ್ಕೆ ಬರುವಂತ ಸಂದರ್ಭದಲ್ಲಿ ಘಟನೆ ನಡೆದಿದ್ದು, ಜಾಲಿಗಿಡದಲ್ಲಿ ಸಿಲುಕಿ ಇಬ್ಬರು ಸಿಬ್ಬಂದಿ ಬಚಾವಾಗಿದ್ದು, ಬಸಮ್ಮ ಕುರಿಗಾರ್ ಇವರಿಗಾಗಿ ಗ್ರಾಮಸ್ಥರು ಅಗ್ನಿಶಾಮಕ ಇಲಾಖೆಯವರ ಶೋಧ ಕಾರ್ಯ ನಡೆಸ್ತಾ ಇದ್ದು, ಇಲಾಖೆ ಹಾಗೂ ಕುಟುಂಬಸ್ಥರ ಸತತ ಶೋಧ ಕಾರ್ಯದ ನಂತರ ಬೆಳಕಿನ ನಸುಕಿನ ಜಾವದಲ್ಲಿ ಬಸಮ್ಮ ಕುರಿಗಾರ್ ಶವ ಪತ್ತೆಯಾಗಿದೆ. ಹಳ್ಳದ ನೀರಿನ ರಸ ರಭಸಕ್ಕೆ ಬಸಮ್ಮ ಕುರಿಗಾರ ಶವವೊಂದು ಜಾಲಿ ಗಿಡದ ಪೊದೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಸದ್ಯ ಶವವನ್ನ ಪೊಲೀಸರು ವಶಪಡಿಸಿಕೊಂಡು ಮುಂದಿನ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಸದ್ಯ ಬದುಕಿ ಬಂದ ಇಬ್ಬರು ಸಿಬ್ಬಂದಿಗಳಿಗೆ ಸಣ್ಣ ಪುಟ್ಟ ಗಾಯಾಳುಗಳಾಗಿದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಬದುಕುಳಿದ ಇಬ್ಬರು ಬಸವರಾಜ್ ಕಡಪಟ್ಟಿ ಮತ್ತು ವೀರಸಂಗಯ್ಯ ಹಿರೇಮಠರವರನ್ನ ನಮ್ಮ Rashtra Kranti News ಮಾಧ್ಯಮದವರು ಸ್ಥಳಕ್ಕೆ ಭೇಟಿ ನೀಡಿದಾಗ ಅವರು ಯಾಸ ಹಡಗಲಿ ಗ್ರಾಮದಿಂದ ಆರೋಗ್ಯ ಶಿಬಿರವನ್ನ ಮುಗಿಸಿಕೊಂಡು ಬರುವಂತ ಮಾರ್ಗದ ಮಧ್ಯದಲ್ಲಿ ಉಕ್ಕೇರಿದ ಹಳ್ಳದಲ್ಲಿ ಮೂರು ಜನ ಸಿಬ್ಬಂದಿಯವರು ಒಂದೇ ಬೈಕ್ನಲ್ಲಿ ಇದ್ದೆವು. ಈ ಸಮಯದಲ್ಲಿ ಆಗ ಒಬ್ಬ ಗ್ರಾಮಸ್ಥರು ನಮ್ಮ ಮುಂದೆ ಆ ಹರಿತಾ ಇರುವಂತಹ ಹಳ್ಳದಲ್ಲಿ ದಾಟಿ ಮುಂದೆ ಹೋದ್ರು. ಇದನ್ನ ಕಂಡ ನಾವು ದಾಟಲು ಪ್ರಯತ್ನವನ್ನ ಪಟ್ಟೆವು. ಆಗ ಹಳ್ಳದಲ್ಲಿ ನೀರಿನ ಸೆಳೆವು ನಮ್ಮನ್ನ ಎಳೆಯಿತು. ಹೀಗಾಗಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಬೈಕನ್ನ ನಿಯಂತ್ರಣ ಮಾಡಲು ಆಗಲಿಲ್ಲ. ನೀರಿನಲ್ಲಿ ಕೊಚ್ಚಿ ಹೋದೆವು. ಆ ದೇವರು ದಯದಿಂದ ನಾವು ಪಾರಾದೆವು ಅಂತ ನಮ್ಮ Rashtra Kranti ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಈ ಘಟನೆಯು ರೋಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ ಎಸ್ ವಿ ಸಂಕನಗೌಡ್ರ.
ಆ ಘಟನೆ ಯಾವ ಥರ ಆಯ್ತು ರೀ?
ಅದು ಮುಂದೆ ಒಂದು ಬೈಕ್ ಬಂತು ರೀ, ಹೋಗುತ್ತೆ ನೀರು ಹೋಗುತ್ತೆ.
ಅಲ್ಲಲ್ಲ, ನೀವು ಎಲ್ಲಿಂದ ಬಂದಿರೋದು?
ನಾನು ಒಂದು ಬೆಳಗಿನ ಇದಕ್ಕೆ ಹೋಗಿದ್ದೆ ಕಡಲಿ.
ಓ, ಬೆಳವಂಕಿಂದ ಹಡಗಲಿಗೆ ಹೊಂಟಿದ್ದೀರಾ? ಇಲ್ಲ, ಅವ್ರು ಹೇಳಿದ್ದು ಹಾಂ,
ಅಲ್ಲಲ್ಲ ಅಲ್ಲಲ್ಲ ಅಂತ ಕ್ಯಾಂಪ್ ಮುಗಿಸಿಂದ ಹೊರ ವಾಪಸ್ ಬರೋದು.
ಎಲ್ಲಿ ಕ್ಯಾಂಪ್ ಇತ್ತು?
ಇದು ಹಡಗಲಿ.
ಹಡಗಲಿಯ ಕ್ಯಾಂಪ್ ಇತ್ತೇನು ರೀ? ಹಡಗಲಿಯಿಂದ ಬೆಳವಣಿಗೆ ಬರೋರು.
ಹಾಂ, ಬೇಡ.
ಹಾಂ, ಎಷ್ಟು ಗಂಟೆ ಆಗಿತ್ತು ನೀವು ಆ ಸಂದರ್ಭದಲ್ಲಿ?
ಮೂರು ಅಷ್ಟು ಮೂರು ಇಪ್ಪತ್ತೈದು ಅಷ್ಟು.
ಹೌದ್ರಿ. ಯಾರ್ಯಾರು ಇದ್ದಿದ್ದು?
ಸಿಸ್ಟರ್, ನಾವು, ಆಮೇಲೆ ನಮ್ಮ ಸಿ ಎಸ್.
ಹೌದಾ? ಒಂದೇ ಬೈಕಲ್ಲಿ ಮೂವರು ಜನ ಇದ್ರೆ?
ಹೌದು.
ಓ ಹಂಗೆ. ಅದು ನೀರು ಜಾಸ್ತಿ ಇತ್ತೇನು ರೀ ತಾವು ನೋಡಿದಾಗ?
ಸ್ವಲ್ಪ ಅನಿಸ್ತು ರೀ ಅದು.
ಅಲ್ಲ, ಆ ಮೊದಲು ಯಾರಾದರೂ ಗ್ರಾಮಸ್ಥರು ಬೈಕ್ ತೊಗೊಂಡು ಅಡ್ಡಾಡ್ತಿದ್ರಾ?
ಬಂದ್ರು ಒಬ್ಬರು.
ಒಬ್ರು ಹೋಗಿದಾರ, ಅವ್ರು ಹೋದ್ರು ಅಂತೇಳಿ ನೀವು ಹೋದ್ರಿ.
ಹಾಂ, ಬಂದ್ರು ಒಬ್ಬರು. ನಾವು ಹೋದೆ ಅಷ್ಟೆ.
ಹಾಂ, ಯಾರು ಬೈಕ್ ಅವ್ರು ಓಡಿಸ್ತಿದ್ದ?
ಹಾಂ, ಅವರು.
ಯಾರು?
ಸಿ ಎಸ್ ಬಸ್ಸು ಹೋದ್ರು.
ಹೌದ್ರಾ? ಹ್ಞೂ. ತಾವು ತಮಗೆ ಈಜು ಬರೋದಿಲ್ಲ ಅಂತ ಹೇಳಿರ ಆಗಲೇ.
ಹೌದು.
ಅವ್ರಿಗೆ ಈಜು ಬರ್ತೈತೇನ್ರಿ? ಇಲ್ಲ.
ಹಾಂ, ಬರ್ತಾನೆ ರೀ.
ಹೌದ್ರಿ. ಅವ್ರು ಇನ್ನೊಬ್ಬರು ಈಗೇನು ಕಾರ್ಯಾಚರಣೆ ನಡೆಸ್ತಿದ್ದಾರೆ, ಏನು ಸಿಕ್ಕಿದಾರ ಅನ್ನೋದು ಏನಾದರೂ ಇಂಟಿಮೇಷನ್ ಗೊತ್ತಿಲ್ಲಲ್ಲ.
ನಮ್ಗೆ ಗೊತ್ತಿಲ್ಲ ಸರ್.
ತಮ್ಮ ಹೆಸರು ರೀ?
ವೀರಸಂಗ.
ಹೌದ್ರಿ. Yes sir, okay ಸರ್ ನಮಸ್ತೆ.
ನಾವು ಹಾಂ ಹೇಳಿ ಸರ್.
ಇವತ್ತು ಆ ಘಟನೆ ಆಗಿರೋದು ಹೆಂಗಾಗಿದೆ ರೀ?
ಸರ್, ನಾವು ಕ್ಯಾಂಪ್ ಮಾಡಕ್ಕೆ ಹೋಗಿದ್ದೀವಿ ಹಡಗಲಿ ಹೋದಂತೇಳಿ ಬಿ ಪಿ ಶುಗರ್ ಕ್ಯಾಂಪ್ ಮಾಡಕ್ಕೆ ಹೋಗಿದ್ದೀವಿ.
ಹ್ಞೂ.
ನಮ್ದು ಎರಡು ಗಂಟೆಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಳವಣಿಗೆ ಯಾ ಸಾ ಹಡಗಲಿಗೆ ಹೋಗಿದ್ದೀವಿ ಸರ್.
ಕ್ಯಾಂಪ್ ಮಾಡ್ಲಿಕ್ಕೆ ಯಾವ ಊರಿಗೆ ಹೋಗಿದ್ದು? ಯಾ ಸಾ ಹಡಗಲಿಗೆ ಹೋಗಿದ್ದ?
ಹಾಂ, ನಮ್ಮದು ಕೌಜಿ ಸರ್, ಅದು ಅಟ್ಯಾಚ್ ಹಳಿ ಸರ್.
ನಿಮ್ಮ ಪರ್ಮನೆಂಟ್ ಡ್ಯೂಟಿ ಎಲ್ಲಿ? ಹಾಂ,
ಅದು ಕ್ಯಾಂಪ್ ಮಾಡಿ ಮುಗಿಸಿ ಬರತ್ನಾಗ ಮಳೆ ಬಂತು. ನಮ್ಮದು ಪ್ರಾಥಮಿಕ ಆರೋಗ್ಯ ಕೇಂದ್ರದಾಗ ಸ್ಟಾಫ್ ನರ್ಸ್ ಡ್ಯೂಟಿ ಇತ್ತು ಸರ್ ಎರಡು ಗಂಟೆಗೆ ಬೆಳವಣಿಗೆಯಲ್ಲಿ.
ಎಲ್ಲಿ? ಹ್ಞೂ.
ಅಲ್ಲಿ ಡ್ಯೂಟಿ ಇತ್ತು. ಆ ಡ್ಯೂಟಿ ಮಾಡಕ್ಕೆ ಬರ್ತಾ ಇದ್ವಿ. ಆ ಡ್ಯೂಟಿ ಮಾಡಕ್ಕೆ ಬರತ್ನಾಗ ಹಳಕ್ಕೆ ಒಬ್ಬ ಒಬ್ಬರು ಹೋದಾಗ ನೀರು ನೀರು ಬರತ್ತಿತ್ತು ಸರ್.
ಎಲ್ಲಿ ಬೆಳವಣಿಗೆಯಿಂದ ಹೊಂಟಿದ್ದ ನೀವು?
ಇಲ್ಲ, ಹಡಗಲಿಂದ ಬರ್ತಾ ಇದ್ದೀವಿ ಸರ್.
ಹಡಗಲಿಂದ ಬರ್ತಿದ್ರಾ?
ವಾಪಸ್ ಎರಡು ಗಂಟೆಗೆ ಬೆಳವಣಿಗೆ ಡ್ಯೂಟಿ ಇತ್ತು.
ಎರಡು ಗಂಟೆ ಬೆಳವಣಿಗೆ ಡ್ಯೂಟಿ ಇತ್ತು. ಯಾ ಹಡಗಲಿಂದ ಯಾರ್ಯಾರು ಬರ್ತಿದ್ದು?
ಹಾಂ, ಬರ್ ನಾವು ಸರ್, ಸಿಸ್ಟ್ರು, ನಾವು ಮೂರು ಜನ ಬರ್ತಿದ್ದೀವಿ ಸರ್.
ಹೌದಾ?
ಹಾಂ ಸರ್.
ಹಾಂ. ಅಲ್ಲಿ ಇಲ್ಲಿ ಈಗ ಆಗಿರೋ ಘಟನೆ ಇದು ಬೆಳವಣಿಗೆ ಮತ್ತು
ಇಲ್ಲ ಸರ, ಕೌಜಗಿರಿ ಮತ್ತು ಹಡಗಲಿ ನಡುವಿನ ಹಳದ ಸರ್.
ಕೌಜಗೇರಿ ಮತ್ತು ಹಡಗಲಿ ಮಧ್ಯೆ.
ಹಾಂ ಸರ್.
ಹಾಂ, ಯಾ ಜಾಸ್ತಿ ಇತ್ತೇನ್ರಿ ನೀರದು?
ಹಾಂ, ಸ್ವಲ್ಪ ಇತ್ತು ಸರ್. ಒಬ್ರು ಪಾಸಾಗಿ ಹೋದರು, ಹೋಗುತ್ತೆ ಹೋಗಂತಂದರು. ನಾವು ಡ್ಯೂಟಿ ಅದ ಅಂತೇಳಿ ನಾವು ಬರಕ್ಕೆ ಹೋದ್ವಿ ಸರ. ಅದು ನಮ್ಮದು ನೀರಲ್ಲಿ ಜಗ್ಬಿಡ್ತದೆ.
ಹೌದಾ?
ಹಾಂ.
ಅಟ್ಲೀಸ್ಟ್ ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ನಿಲ್ ನಿಂತಾದ್ರೂ ಬರ್ಬೋದಿತ್ತಲ್ಲ ರೀ.
ಹೌದು ಸರ್, ಐತೆ ಡ್ಯೂಟಿ ಒಂದು ಇತ್ತು ಸರ್. ಎರಡೂವರೆ ಗಂಟೆ ಆಗಿತ್ತಾ, ಮತ್ತು ಡ್ಯೂಟಿಗೆ ಬೈತಾರೆ ಅಂತೇಳಿ ನಾವು ಹಿಂಗೆ ಬಂದುಬಿಟ್ಟಿವಿ ಸರ್.
ಹಾಂ. ಹ್ಞೂ. ನೀವು ಮೂರು ಜನ ಸ್ಟಾಪ್ ಇರೋದಲ್ಲ, ಅವರು ಏನು ವರ್ಕ್ ಮಾಡೋದು?
ಹಾಂ, ಮೂರು ಜನ ಇದ್ದೀವಿ ಸರ್. ಅವರೊಬ್ರು ಎಚ್ I sir, ಒಬ್ಬರು ಎ ಎನ್ ಎಮ್ ಸರ, ನಾನು ಸಿ ಎಚ್ ಸರ.
ನೀವು? ನಿಮ್ಮ ಹೆಸರು ರೀ?
ಬಸವರಾಜ್ ಅಂತ ಸರ್.
ಅವರು ಇನ್ನು ಇನ್ನುಳಿದಿಬ್ಬರ ಹೆಸರು?
ವೀರಸಂಗಯ್ಯ ಸರ, ಬಸವ ಬಸಮ್ಮ ಗುರಿಕಾರ ಅಂತೇಳಿ.
ಹೌದಾ?
ಹಾಂ ಸರ್.
ಒಂದೇ ಎಲ್ ಡಿಪಾರ್ಟ್ಮೆಂಟ ಮೂವರದು?
ಹಾಂ, ಹೆಲ್ತ್ ಡಿಪಾರ್ಟ್ಮೆಂಟ್ ಸರ್, ಬೆಳವಣಿಗೆಯಲ್ಲಿ ಕೆಲಸ ಮಾಡ್ತಾರೆ.
ಎಸ್ ಸರ್, ಓಕೆ, ನಮಸ್ತೆ.